ಕನಕಪುರ ಚೈತನ್ಯ ಧನ್ವಂತರಿ ಕ್ಲಿನಿಕ್ ವತಿಯಿಂದ ಮೂಲವ್ಯಾಧಿ, ಪಿಸ್ತೂಲ ಮತ್ತು ಫಿಶರ್ ವ್ಯಾಧಿಗಳಿಗೆ ಉಚಿತ ತಪಾಸಣಾ ಶಿಬಿರವನ್ನು ದಿನಾಂಕ 17-1/2026 ಶನಿವಾರ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೆ ಏರ್ಪಡಿಸಲಾಗಿದೆ. ಸ್ಥಳ: ಚೈತನ್ಯ ಧನ್ವಂತರಿ ಕ್ಲಿನಿಕ್, ಶ್ರೀನಿವಾಸ ಮೆಡಿಕಲ್ ಪಕ್ಕ, ಮುನ್ಸಿಪಲ್ ಹೈಸ್ಕೂಲ್ ಗ್ರೌಂಡ್ ಹತ್ತಿರ, ಕನಕಪುರ. ಶಿಬಿರದಲ್ಲಿ ಗುದದ್ವಾರದ ಕಾಯಿಲೆಗಳಾದ ಮಲಬದ್ಧತೆ, ಗುದದ್ವಾರದಲ್ಲಿ ಊತ, ನೋವು, ತುರಿಕೆ, ಮಲದಲ್ಲಿ ರಕ್ತ, ಕೀವು ಮುಂತಾದ ತೊಂದರೆಗಳಿಗೆ ನುರಿತ ವೈದ್ಯರಿಂದ ಉಚಿತ ತಪಾಸಣೆ ಮತ್ತು ಚಿಕಿತ್ಸೆ, ಪಥ್ಯಾಹಾರ ಸಲಹೆ ಹಾಗೂ ರಿಯಾಯಿತಿ ದರದಲ್ಲಿ ಔಷಧಿ ಲಭ್ಯವಿರುತ್ತದೆ. ಸಾರ್ವಜನಿಕರು ಇದರ ಸದುಪಯೋಗಪಡಿಸಿಕೊಳ್ಳಬಹುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8217391834, 9448670670. ಪ್ರಕಟಣೆ: ಡಾಕ್ಟರ್ ರಕ್ಷಿತ್ ಕುಮಾರ್, ಚೈತನ್ಯ ಧನ್ವಂತರಿ ಕ್ಲಿನಿಕ್, ಕನಕಪುರ.
ಎಲ್ರಿಗೂ ನಮಸ್ಕಾರ. ನಾನು ವೈದ್ಯ ರಕ್ಷಿತ್ ಕುಮಾರ್, ಚೈತನ್ಯ ಧನ್ವಂತರಿ ಕ್ಲಿನಿಕ್, ಕನಕಪುರ. ಕಳೆದ 2 ವರ್ಷದಿಂದ ಈ ಕ್ಲಿನಿಕಲ್ಲಿ ನಾನು ಆಯುರ್ವೇದ ಚಿಕಿತ್ಸಾ ಪದ್ಧತಿನ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಇದೇ 17ನೇ ತಾರೀಕು ಶನಿವಾರ ನಮ್ಮ ಚೈತನ್ಯ ಧನ್ವಂತರಿ ಕ್ಲಿನಿಕಲ್ಲಿ ಉಚಿತ ತಪಾಸಣಾ ಶಿಬಿರ, ಯಾವುದ್ರ ಬಗ್ಗೆ, ಪೈಲ್ಸ್, ಫಿಶರ್ ಮತ್ತು ಫಿಸ್ಟುಲಾ ಬಗ್ಗೆ ಉಚಿತ ತಪಾಸಣಾ ಶಿಬಿರನ ಏರ್ಪಡಿಸ್ಕೊಂಡಿದ್ದೀವಿ. ಗುದದ್ವಾರದ ಯಾವುದೇ ಸಮಸ್ಯೆ ಇದ್ದರೂ ಕೂಡ, ಅಂದರೆ ಗುದದ್ವಾರದಲ್ಲಿ ರಕ್ತಸ್ರಾವ ಆಗಂಥದ್ದು, ಮೋಷನ್ ಹಾರ್ಡಾಗಿ ಅಂದರೆ ಕಾನ್ಸ್ಟಿಪೇಷನ್ ಆಗಂಥದ್ದು, ಗುದದ್ವಾರದಲ್ಲಿ ಊತ, ನೋವು, ಕೀವು, ಈ ಥರದ್ದು ಏನೇ ಸಮಸ್ಯೆಗಳಿದ್ರೂ ಕೂಡ ಅವತ್ತೊಂದು ದಿವಸ ಉಚಿತವಾಗಿ ತಪಾಸಣೆ ಮಾಡ್ತಾಯಿದ್ದೀವಿ. ನಮ್ಮ ನುರಿತ ವೈದ್ಯರು ಆ ದಿನ ಉಚಿತವಾಗಿ ತಪಾಸಣೆ ಮಾಡಿ, ಉಚಿತವಾಗಿ ಚಿಕಿತ್ಸೆ ಕೊಟ್ಟು, ಪಥ್ಯಾಹಾರ ಸಲಹೆಗಳನ್ನು ಕೊಟ್ಟು, ಡಿಸ್ಕೌಂಟ್ ರೀತಿಲಿ ಮೆಡಿಸಿನ್ಸ್ನ ಕೊಡ್ತಾಯಿದ್ದೀವಿ. ಎಲ್ಲಿ ಅಂತ ಕೇಳ್ತೀರಾ? ಚೈತನ್ಯ ಧನ್ವಂತರಿ ಕ್ಲಿನಿಕ್, ಪೋಸ್ಟ್ ಆಫೀಸ್ ರಸ್ತೆ, ಶ್ರೀನಿವಾಸ್ ಮೆಡಿಕಲ್ಸ್ ಪಕ್ಕ, MHS ground ಹತ್ತಿರ, ಕನಕಪುರ. ಕನಕಪುರದ ಟೌನಲ್ಲಿರೋಂಥವ್ರಾಗ್ಬೋದು ಅಥವಾ ಕನಕಪುರದ ಅಕ್ಕಪಕ್ಕ ಇರೋಂಥವ್ರು ಅಥವಾ ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರಾ, ಯಾರೇ ಆಗಲಿ, ಆ ದಿನ ಬರೋಕ್ಕೆ ಸಾಧ್ಯ ಆದಂಥವ್ರೆಲ್ಲರೂ ಬಂದು ಈ ಒಂದು ಉಚಿತ ತಪಾಸಣಾ ಶಿಬಿರನ ಏನು ಏರ್ಪಡಿಸ್ಕೊಂಡಿದ್ದೀವಿ ಅದರಲ್ಲಿ ಭಾಗವಹಿಸಿ ಅದರ ಸದುಪಯೋಗನ ಪಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.